ಓ ಭಾಗ್ಯಮ್ಮ, ಚೆನ್ನಾಗಿದ್ದಾರಾ?
ಅಯ್ಯೋ ಸಾವ್ಕಾರಪ್ಪ ಆಗ್ಬಿಟ್ಟಿದ್ದಿ, ಮರ್ತು ಬಿಟ್ಟಿಕ ತಾಕಪ್ಪ, ತಿರುಗಿ ನೋಡ್ಬೇಕು ಅನ್ನೋದಿಲ್ಲ.
ಅಲ್ಲಕ್ಕಮ್ಮ, ನಾವು ಸಾವ್ಕಾರರು ನೀವು ಸಾವ್ಕಾರರು, ನಮ್ಗೆ ಸಾವ್ಕಾರ ಅಂತ ಇರಲಿಲ್ಲ, ಕೂಲಿ ಮಾಡೋರ್ನ ನೀವಲ್ವವ ಸಾವ್ಕಾರರು.
ಓ ಸಾವ್ಕಾರಾಗಿರೋದಕ್ಕೆ ಮರ್ತು ಬಿಟ್ಟಿರೋದು ಮಗ.
ಇನ್ನೇನಮ್ಮ ಚೆನ್ನಾಗಿದೆಯಾ?
ಅಯ್ಯೋ ನೀವು ಚೆನ್ನಾಗಿರ್ಬೇಕು ಕಣಪ್ಪ, ಚೆನ್ನಾಗಿರ್ಬೇಕು. ನೋಡಕ್ ಬರೋದನ್ನೇ ಬಿಟ್ಬಿಟ್ಟೆ.
ಅಯ್ಯೋ ಅಮ್ಮ, ಎಂಥ ಕೆಲಸ ಆಗೋಯ್ತು ಗೊತ್ತಾ? ಹೆಂಗೋ ಅತ್ಲಾಗ ಬಂದಾಗ ಬತ್ತಿದ್ನ ಆಳ್ಗರಿ ಬಡಿದು ನಾನು ಆಕ್ಸಿಡೆಂಟ್ ಮಾಡ್ಬಿಟ್ಟಕವ. ಹೋಗಿ ನಿಂತಿರೋ ಇದು ಮರ ಆಯ್ತಾ, ಮರಕ್ಕೆ ಹೋಗಿ ಗುದಿಸ್ಬಿಟ್ಟು ಮರ ದಬಕೊಂಡು ಲಾರಿ ಮಕ. ಅಯ್ಯೋ ಒಂದೊಂದಲ್ಲಕವ, ಭಾಳ ಹಿಂಸೆಗೋಯ್ತು ನಂಗೆ.
ಅಯ್ಯೋ ಏನು ಮಾಡಿಯಪ್ಪ, ಒಂದೇ ಸಲ ಮೈತದ ಆಮೇಲೆ ಬಿಟ್ಬಿಟ್ಟ.
ನಮ್ಮ ಸಾವ್ಕಾರಿ ಕೆಲಸ ತೆಗ್ದ್ಬಿಟ್ಟಕವ, ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು. ಅದಾದಮೇಲೆ ಇವಳುವ ಬೇಡಕನ ಇನ್ನು ಹೋಗ್ನೇ ಬೇಡ ಇರಿ ಇರಿ ಅನ್ಕೊಂಡು ಹಿಂಸೆ ಮಾಡಿ ಉಳಿಸ್ಕೊಂಡ್ಲಕವ. ಇನ್ನು ಹೋಗಕ್ಕೆ ಹೋಗ್ಲಿಲ್ಲ, ಅದು ಯಾಕೆ ಬೇಡ ತಗೆ ಅನ್ಕೊಂಡು ಇವಳುವೆ ಬೇಡ ಬಿಡಿ ಅಂಥದ್ದು ಏನಾಗಿದ್ದು ಈ ಸುಮ್ಮನೆ ಇಲ್ಲೇ ಕೆಲಸಕ್ಕೆ ಹೋಗಿ ಅಂತ ಅಂದ್ಲು. ಈಗ ಅಲ್ಲಿ ಸುಮಾರು ವರ್ಷ ಆಗೋಯ್ತಕವ ನಾನು ಗಾರಿ ಕೆಲಸಕ್ಕೆ. ಮೊದಲು ಮಾಮೂಲಿ ದಿನಗೂಲಿಗಂತ ಹೋದ್ನ, ಆಮೇಲೆ ಮೇಸ್ತ್ರಿ ಆದ್ನ. ಈಗ ಪರವಾಗಿಲ್ಲ ಕಣವ, ಸುಮಾರಾಗಿ ಮಾಡ್ಕೊ ಹೋಯ್ತು.
ಹಲೋ, ಹೆಂಗೋ ಆಯ್ತು ಸುಮ್ಕಿರಪ್ಪ. ಅಯ್ಯೋ ಏನೋ ಒಟ್ಟಿಗೆ ಹೆಂಗೋ ಒಂದು ಭಂಗ ಆಗಬೇಕು, ಒಂದು ಜೀವನ ನಡಿಬೇಕು. ಮಗ ಬರ್ನಿಲ್ವಾ?
ಆ ಬತ್ತಾನ ಕೈ ಕಾಲು ತೊಳ್ಕೊತಾವನೆ ಹಂಗಂದ್ಲಲ್ಲ ಸಿಗ್ತೇವಿ, ಅದಕ್ಕೆ ಕೈ ಕಾಲು ಮಕ ತೊಳ್ಕೊಬಲ್ಲ ಅಂತ ಅಂದು.
ಓ ಬರಲಿ ಬರಲಿ.
ಹಾಂ ನೋಡ್ಕುಸು, ಇವರೇ ನಾನು ಹೇಳ್ತೀನಲ್ಲ ಮೈಸೂರ್ನಾಗ ಮೈಸೂರಿನವ್ರು ಅವರ ನಮ್ಗೆ ನಂಟರು ಅಂತ, ಇವರೇ ಕಲ ಅಮ್ಮ. ಚೆನ್ನಾಗಿದ್ದಾರೆಯಾ?
ಅಯ್ಯೋ ನಮ್ದು ಏನಪ್ಪ, ನೀವು ಚೆನ್ನಾಗಿರ್ಬೇಕು ಕಣಪ್ಪ.
ಇವ್ರು ಯಾರು
ನಮ್ಮ ಬೀಗ್ತಿರು ಕಣಪ್ಪ. ಓ ನನ್ನ ಮಗ್ನಂಗೆ ಕಾಣ್ತದಲ್ಲಪ್ಪ, ರಾಜ್ನಂಗೆ ಕಾಣ್ತಾನೆ ಅಲ್ವ್ರ. ಹ್ಞೂ ಮಕ್ಳು ಲಕ್ಷಣಗೆ ಕಾಣ್ತದೆ. ಅಯ್ಯೋ ಒಬ್ಬ ಮನ್ಸ್ನಂಗೆ ಏಳು ಜನ ಇದ್ದಾರಂತೆ. ಆಕೆ ಕೈ ಕಾಲು ತೊಳ್ದಕ್ಕೂ ಸಹ ಕಾಪಿ ಕಾಯ್ಸ್ಕೊಂಡ.
ಮಗ? ಬಾರ್ ತಗೊಬರಲ್ಲ ಅಮ್ಮವ್ರಿಗೆ?
ಅಯ್ಯೋ ಯಾವ ಬಾಡು ಬೇಡ ಏನು ಬೇಡ, ಸುಮ್ಮನಿರಪ್ಪ.
ಅದಕ್ಕಮ್ಮ ಅದಕ್ಕ ಬಡವರು ಅಂದ್ಬಿಟ್ಟು ನಮ್ಮನ್ನು ಉಣ್ಣಕ್ಕೆ ಇಷ್ಟಪಡಕ್ವಾ.
ಅಯ್ಯೋ ನಾವು ಬಡವ್ರೆ ಸುಮ್ಮನಿರಪ್ಪ, ಅದು ಯಾಕಂಗಂದಿಯೇ ಮಾತಿತ್ರ ಸಾಕು ಬಡವರು ಬಡವರು ಅಂತ ಎಷ್ಟು ಚೆನ್ನಾಗಿ ಮನೆ ಕಟ್ಬಿಟ್ಟು ಏನಾಗಿದೆ ಮನೆ ಎಷ್ಟು ಚಂದಗನ ಕಟ್ಕೊಂಡಿದೀಯೇ, ನೀನೇ ಸಾವ್ಕಾರ ಅನ್ಬೇಕಪ್ಪ ಈಗ.
ಅಯ್ಯೋ ಇಲ್ಲಕ್ಕ ಸುಮ್ಕಿರವ, ಯಾಂತ ಸಾವ್ಕಾರಿ. ಅಯ್ಯೋ ಈ ಮನೆ ಕಟ್ಟಕ ಜೀವ ಹೋಗೋದಕ್ಕವ, ಭಾಳ ಹಿಂಸೆ ಆಗೋಯ್ತು ನಮ್ಗೆ, ಭಾಳ ಹಿಂಸೆ ಆಗೋಯ್ತು ಕವ ನನಗೆ. ಎಷ್ಟು ಕೇಳ್ತಾರೆ ನಮ್ಮ
ತಗೊಬರ್ಕಪ್ಪ, ನೋಡು ಮರಿ ಬಡಿತದ ಇಲ್ಲ ಕೋಳಿ ಬಡಿತದ?
ಕುಸಾಯ ಮರಿ ಬಣ್ಣೆ ತಗಬಾ. ಹಾಂ ಸರಿಕಪ್ಪ ಆಯ್ತು ತತ್ತೀನಿ. ಎಷ್ಟು ಕೇಳ್ತಾನೆ?
ತಗೋಬ ಕುಸೆ ಎರಡು ಕೆ ಜಿಯ.
ಹಾಂ ಸರಿಕಪ್ಪ ಆಯಿತು.
ಒಳ್ಳೆ ಲಕ್ಷಣವಾಗ ಅವನೇ ಕಣಪ್ಪ ನಿನ್ನ ಮಗ ಮಾತ್ರವ. ಬೀಗ್ತಿಯಮ್ಮ ನಮ್ಮ ರಾಜ್ ನಂಗೆ ಕಾಣ್ತದೆ ಮಕ್ಕಳಕ್ಕೆ ಅಲ್ವಾ? ಮಗನು ಹಿಂಗೆ ಅವನೇ ಕಣಪ್ಪ, ಓದವನೇ.
ಕಮ್ಮ ಓದವನೇ. ಅಯ್ಯೋ ಡಿಗ್ರಿ ಗಂಟೆ ಓದಿಸ್ತಿ ಯಾಕಿ, ನಾನು ಕೂಲಿ ಮಾಡಿದ್ರು ಆ ಮಕ್ಕಳನ್ನ ಹಂಗೆ ಓದಿಸ್ತಿ, ಏನು ಮಾಡೋದು? ಅದು ಈ ಹಿರಿ ಕೂಸು ಒಳ್ಳೆ ಬುದ್ಧಿ ಕಲ್ತಿಲ್ಲಕವ ಅವಳು. ಅವಳು ನಮ್ಮ ಮಾನ ಮರ್ಯಾದೆ ತೆಗೆದ್ಬಿಟ್ಟು ಓದ್ಲು. ಏನು ಮಾಡೋದು ನಮ್ಗೆ ನಮಗೆ ನಾಚಿಕೆ ಆಯ್ತದ. ಅವಳು ಹಂಗೆ ಹೋದ್ಮೇಲೆ ಇವನು ನಮ್ಗೆ ಏನು ಸುಮ್ಮನೆ ಯಾಕೋ ಬೇಜಾರಾಗೋಯ್ತಾ. ಅದು ಡಿಗ್ರಿ ಪಾಸ್ ಆದ್ನ ಇನ್ನು ಮುಂದಕ್ಕೆ ಓದ್ಲ ಮಗ ಅಂದೆ. ತಗ್ನ ಅವನೇ ಬೇಡಕತೆ ಬಿಡಪ್ಪ, ಎಷ್ಟು ಓದಿದ್ರು ಅಷ್ಟೇ, ಇನ್ನು ನಾವು ಗೌರ್ಮೆಂಟ್ ಕೆಲಸ ಕೂರ್ಸಕ್ಕದ್ದ ತಗೊಳಕದ್ದ, ಎಲ್ಲಿ ತರೋದು ದುಡ್ಡ ಆ ಪಾಟಿಯ ದುಡ್ಡು ಕೇಳ್ತಾರೆ ಅವ್ನ್ಬಿಟ್ಟ. ಅವನು ನನ್ನ ಜೊತೆ ಕೆಲ್ಸಕ್ಕೆ ಬರ್ತಾನೆ ಕವ. ನಮ್ಗೆ ಎಲ್ಲಾರು ಒಂದು ಒಳ್ಳೆ ಕಡೆಗೆ ಕೆಲಸಕ್ಕೆ ಸೇರ್ಕೊಳ್ಳಿ ಅಂತ ಆಸೆ. ಹೋಗ್ಲ ಮಗ ಬೆಂಗ್ಳೂರು ದಿಕ್ಕ ಮೈಸೂರು ದಿಕ್ಕ ಹೋಗ್ಬಿಟ್ಟು ಎಲ್ಲರೂ ಕಡೆ ಕೆಲಸ ಸೇರ್ಕೊ ಕುಸೆ ಅಂತ ಹೇಳ್ತೀವಿ. ಅವಾಗ ಕೇಳಕ್ಕಿಲ್ಲಕವ, ನಾವು ಏನು ಮಾಡಂಗಿದ್ದು?
ಬೇಡ ಸುಮ್ಮನಿರಪ್ಪ, ನಮ್ಮ ಮಕ್ಕಳು ನಮ್ಮ ತಾವಿರ್ಲಿ, ಅದು ಯಾಕೆ? ಅಡುಗೆ ರೆಡಿ ಮಾಡ್ತೀನಿ, ಕುತ್ಕೊಳ್ರಿ. ಹ್ಞೂ ಮಾಡಗವ ಮಾಡಗು ನೀನು. ಹ್ಞೂ ಹಂಗಲ್ಲ ಕಣಪ್ಪ ಮಗ, ಒಂದು ಮಾತಂತೀನಿ ಹೇಳ್ತೀನಿ, ನನ್ನ ಮಗನಂಗಿದೆಯೇ ಬೇಜಾರು ತಿಳ್ಕೊಬೇಡ, ಹಿಂಗಂತಾಳಲ್ಲೇ ಅಮ್ಮ ಅನ್ಕೋಬೇಡಪ್ಪ. ಅಲ್ಲ ಕಣ್ ಮಗ, ಸುಮ್ಮನೆ ನೀನು ಅದು ಯಾಕೆ ಅತ್ತಾಗಿ ನಿನ್ನ ಮಗಳನ್ನ ನೀನು ದೂರ ಇಟ್ಟು ಏನು ಸಾಸಕ್ಕದಂಗಪ್ಪ, ಏನು ಸಾಸ್ದಂಗದದು ಹೇಳು, ಅತ್ತಾಗೆ ಇತ್ಕೊಂಡು ಹೋಗ್ಲಿ ಬಿಡು ಮಗ.
ಇಲ್ಲಕಮ್ಮ, ನಮಗೆ ಭಾಳ ಅವಮಾನ ಆಗೋಯ್ತು. ನಾನು ನಮ್ಮ ಬಾಮೈದನ ಮಗನಿಗೆ ಮಾಡಬೇಕು ಅಂದ್ಬಿಟ್ಟು ಭಾಳ ಆಸೆ ಆಗಿದ್ದಿ. ಎಷ್ಟು ಆಸೆ ಆಗಿದ್ರು ಗೊತ್ತವರು, ಒಳ್ಳೆ ಗಂಡು ಒಳ್ಳೆ ಕೆಲಸದಲ್ಲೂ ಇತ್ಕೋವ. ಬ್ಯಾಂಗ್ಳೂರು ಬೆಂಗಳೂರಲ್ಲಿ ದೊಡ್ಡ ಕೆಲಸವೇ ಅಂತ ಎತ್ಕ ಅದೆಂಥದ್ದು ಕಂಪ್ನಿಯಾಗೆ ಒಳ್ಳೆ ಕೆಲಸವೇ ಸಿಕ್ಕಿತಂತೆ ಕವ. ನಮ್ಮ ಅಕ್ಕ ಮಾಡ್ಕೊತೀನಿ ಕಲ ಮಾಡ್ಕೊತೀನಿ ಕಲ ಮಗ ಅಂದ್ಕೊಂಡು ಭಾಳ ಆಸೆ ಪಟ್ಟಿದ್ಲು. ಇವಳು ಯಾವಾಗ ಮದುವೆ ಮಾತುಕತೆ ಎಲ್ಲ ಆಯಿತು, ಇವಳು ಯಾವಾಗ ಹೊಂಟೋದ್ಲು ಆ ತವಿಂದ ನಮ್ಮ ಅಕ್ಕ ಕೊಟ್ಟು ಮಾತನೇ ಬಿಟ್ಬಿಟ್ಲು. ಹಿಂಗೆ ಇವರೇ ಬೇಕು ಅಂದ್ಬಿಟ್ಟು ಕಳ್ಸಿದ್ರು ಅಂದ್ಬಿಟ್ಟು ಯಾರೇ ಬೇಕು ಅಂತ ಕಳ್ಸೋರವ ಹೇಳಿ ನೀವೇ. ಆ ತವಿಂದ ನಮ್ಗೆ ಭಾಳ ಮನ್ಸು ಕೆಟ್ಟೋಯ್ತಕವ. ಅವಳು ಎಲ್ಲಿ ಸಿಕ್ಕಿದ್ರು ಅದೇನೋ ಮೈಸೂರಲ್ಲಿ ಅವಳ ಅಲ್ಲೇ ಎಲ್ಲೋ ಇರ್ಬೋದು. ನಾವು ಅದಕ್ಕೆ ತಲೆಗೆಡ್ಸ್ಕೊಂಡಿಲ್ಲಕವ. ನಾವು ಸತ್ಕೂಟ ಆದಂಗೆ ಹಾಕಿ ನಮ್ಮ ಪಾಲ್ಗಳು ಯಾವಾಗ ಕಾಲೇಜ್ ಕಡ್ದ್ಲು ಅವತ್ತೇ ಸತ್ತೋದ್ಲು ಅಂದ್ಕೊಂಡು ನಾವು ಎದೆಗೆ ಗುಂಡ್ಕಲ್ ಹಾಕೊಂಡು.
ಅಯ್ಯೋ ಹಂಗಂದ್ರೆ ಆದದಪ್ಪ, ನನ್ನ ಮಾತು ಕೇಳು, ಬೇಜಾರು ತಿಳ್ಕೊಬೇಡ ಮಗ, ಹಿಂಗಂತಾರೆ ಅಂತ. ಇವತ್ತಿದ್ದೋರಿಗಿಲ್ಲ ನನ್ನ ಸ್ವಾಸನೆಯ ಹೆಂಗಾಯ್ತು ಅಂತ ಹೇಳ್ದೆ ಕೇಳು, ನೀನು ನೀನು ಇರ್ತೀಯ. ಹಂಗೆ ಹೆಚ್ಚು ಕಮ್ಮಿ ಬೇಡ ಕಣಪ್ಪ. ಇವತ್ತಿನ ಕಾಲದಲ್ಲಿ ಇದ್ದಾಗ ಒಂದು ಪ್ರೀತಿ ಕೊಡ್ಬೇಕು ಹೊರತು ಸತ್ತ ಮೇಲೆ ಬಾಯ್ ಬಡ್ಕೊಂಡ್ರು ಬರೋಕಿಲ್ಲ. ಏನೋ ಅವಳೇ ರುವ ಆಗದೆ ಅವಳಿಗೆ ತಪ್ಪು ಮಾಡಿರೋದು, ನೀನು ಯಾಕೆ ಶಿಕ್ಷೆ ಕೊಟ್ಟಿಯೇ? ಅವಳೇ ಅನ್ಭವಿಸ್ಬಾರ್ದು ಅನ್ಭವಿಸೋಳೆ, ಅವಳು ಶಿಕ್ಷೆ ಅವಳೇ ಅನ್ಭವಿಸ್ಕೊ ಬಂದವಳೆ ಇಲ್ಲಿ ತನ್ಕನ್ವೆ. ನೀನು ಇದ್ರ ಮೇಲೆ ಏನು ಶಿಕ್ಷೆ ಕೊಟ್ಟಿಯೇ?
ಅಲ್ಲಕಮ್ಮ, ನಿಮ್ಗೆ ಗೊತ್ತು ಅವಳು ಹೆಂಗಮ್ಮ ಗೊತ್ತು?
ಅಯ್ಯೋ ನಮ್ಮನೆ ಅದೇ ಕೇಸು ಕಣಪ್ಪ, ನನ್ನ ಮೊಮ್ಮಗಳು ನನ್ನ ಮಗನ ಮಗಳು ಓಡೋಗ್ಬಿಟ್ಟು ನಾವು ಅಚ್ಚುಕಟ್ಟಾಗಿ ಗೌರ್ಮೆಂಟ್ ಕೆಲಸದವ್ರಿಗೆ ಮಾಡಬೇಕು ಅಂದ್ಕೊಂಡು ಹೊಸಿ ಆಸೆ ಇಟ್ಕೊಂಡಿದ್ದಿಲ್ಲಪ್ಪ. ಯಾವಾಗ ಇವಳು ಓಡೋದ್ಲು ನಾವೇ ಬಿಟ್ಟಾಕ್ಬಿಟ್ಟು ಈಗ ಒಂದು ಹದಿನೈದು ದಿವಸದಲ್ಲಿ ಬಂದ್ಲು ಕಣಪ್ಪ. ನಿನ್ನ ಮಗಳ ಜೊತೆ ಇದ್ಲಂತ ಇಬ್ಬರು ಒಂದೇ ಕಾಲೇಜಲ್ಲಿ ಓದಿರೋದಂತೆ ಕಣಪ್ಪ, ನೀವು ಹಾಸ್ಟ್ಲಿಗೆ ಸೇರಿಸಿ ಓದಿಸಿರೋದಂತಲ್ಲ.
ಉಂಕವ ಇಲ್ಲಿಂದೆಲ್ಲ ಬಸ್ಸಲ್ಲಿ ತಿರ್ಗಕ್ಕಾಕಿಲ್ಲ ಅಂದ್ಬಿಟ್ಟು ಅಲ್ಲಿ ಹಾಸ್ಟ್ಲ್ ಹುಡ್ಕಿ ಎಷ್ಟು ಖರ್ಚು ಮಾಡ್ದೋ ಗೊತ್ತವ. ಅಚ್ಚುಕಟ್ಟಾಗಿ ಓದಲಿ ಅಂದ್ಬಿಟ್ಟು ಇಬ್ರಿಗೂ ನಾವು ಕೂಲಿ ಮಾಡಿದ್ರು ಅವ್ರನ್ನ ಮಾತ್ರ ಚೆನ್ನಾಗಿ ಓದಿಸಿದಕ್ಕವ. ಏನು ಮಾಡಿರಿ? ಏನೂ ಮಾಡೋಂಗಿಲ್ಲ. ಹಿಂಗೆ ಓದ್ತಾವು ಪ್ರೀತಿ ಪ್ರೇಮ ಅಂದ್ಕೊಂಡು ತಲೆಗೆಡ್ಸ್ಕೊಂಡು ಅವಳು ಓದ್ಲ, ಒಂಥರ ಬೇಜಾರಾಗೋಯ್ತಕವ. ಅದಕ್ಕೆ ಬಿಟ್ಟಾಕ್ತ ನಾವು.
ಅಯ್ಯೋ ಹಂಗಂದ್ರೆ ಆದದಪ್ಪ, ಈಗ ಮಕ್ಳುಗಳು ತಪ್ಪು ಮಾಡ್ತವೆ, ಏನು ಮಾಡಂಗಿದ್ದದು, ಸುಮ್ಮನಿರು. ಈಗ ಪಾಪ ಹೆಣ್ಣು ಬಂದಿತ್ತು ನಮ್ಮ ಮನೆಗೆ ನಿಖಿತು ನೋಡೋಕೆ ಅಂತ, ಆಗ ಯಾವ್ರವ ಏನೋ ಎಂತವ ಅಂತ ಕೇಳಿದಾಗ ಆಗ ಗೊತ್ತಾಯ್ತು ನಿನ್ನ ಮಗಳೇ ಅಂತ. ಅದಕ್ಕೆ ಬಂದೆ ನಿನ್ನ ಅತ್ತಾಗ ಆಯಿತು ಹೋಯ್ತು. ಈಗ ನೋಡಪ್ಪ ಅವಳಿಗೂ ಮಕ್ಕಳಿಲ್ಲ, ಆಲೆಯ ಮದುವಾಗಿ ಮೂರು ವರ್ಷ ಏನೋ ಆಯ್ತಂತೆ.
ಉಂಕವ ಮೂರು ವರ್ಷ ಆಗದ ಅವಳು ಹೋಗಿ.
ಹಂಗೆ ಅವಳುವೆ ಸುಮ್ಮನೆ ಅತ್ತಾಗೆ ಅವಳೊಂದು ಕಡೆ ಕುತ್ಕೊಂಡು ಯತ್ನೆ ಮಾಡೋದು, ನೀವು ಒಂದು ಕಡೆ ಕುತ್ಕೊಂಡು ಯತ್ನೆ ಮಾಡೋದು, ಇದೆಲ್ಲ ಚಂದವ ಚಂದವ ಹೇಳು, ಬೇಡ ಕಣಪ್ಪ. ಅತ್ತಾಗ ಆಯಿತು ಹೋಯ್ತು, ಸುಮ್ಮನೆ ಸೇರಿಸ್ಕೊಂಡು ಹ್ಞೂ, ಚೆನ್ನಾಗಿರಪ್ಪ.
ನಿಜವಾಗ್ಲೂ ಅವಳನ್ನ ಮರೆಯಂಗಿಲ್ಲಕ್ಕವ ನಮಗೆ ಅಂತ ನೋವು ಕೊಟ್ಬಿಟ್ಲು. ನಮ್ಮ ಅಕ್ಕನ ಮುಂದ್ಗಡೆ ತಲೆ ಎತ್ಕೊಂಡು ತಿರ್ಗ್ದಂಗೆ ಮಾಡ್ಬಿಟ್ಲು. ತಿರ್ಗುವ ಅವಳು ನಮ್ಮ ಮಗಳು ಅನ್ಕೊಂಡು ನಾನು ಹೆಂಗವ ಮಕ ನೋಡನೆ, ಹೆಂಗೆ ನೋಡನೆ ಹೇಳಿ ನೀವೇ? ನನಗೆ ಕೋಪ ತಕ್ಕಿಲ್ವಾ? ನಾನು ಹೆಂಗಾಗುತ್ತಾ ಎಷ್ಟು ಕಷ್ಟಪಟ್ಟು ಸಾಕುತ್ನೆ ಅಂತ ನಿಮ್ಗೆ ಗೊತ್ತಿಲ್ವವ? ಮಕ್ಕಳನ್ನ ಸಾಕತ್ಕ ಎಷ್ಟು ಕಷ್ಟಪಟ್ಟಿನಿ ಗೊತ್ತವ? ಇವನು ಅಷ್ಟೇ, ತಂಗ ಅಂದರೆ ಪ್ರಾಣ ಬಿಡೋನು, ಅಷ್ಟು ಆಸೆ ಪಡೋನು. ಯಾವಾಗ ಹಿಂಗೆ ಕೆಲಸ ಮಾಡಿದ್ಲು ಅವನು ಬಿಟ್ಟಾಕ್ತ, ಅವನು ಆಸೆಯ ಮನ್ಸಿಗೆ ತೆಗ್ದಾಕ್ಬಿಟ್ಟಕವ.
ಅಂದ್ರೆ ಆದದಪ್ಪ, ಎಲ್ಲರ ಮನವಿ ಇದ್ದಿದೆಯಾ. ಇವತ್ತೊಂದು ಕಾಲದಲ್ಲಿ ಏನೋ ಮಕ್ಕಳು ತಿಳುವಳಿಕೆ ಕಮ್ಮಿ, ಪ್ರೀತಿ ಪ್ರೇಮ ಅಂದ್ಕೊಂಡು ಹೋಗಿ ಬಲಗೆ ಬೀಳ್ತವೆ. ಮನೆಯವರಾದವರು ಸಂಸಿ ಏನೋ ಅಂತ ಬಿಡು ಅನ್ಕೊಂಡು ಒತ್ತಾಸೆಗಿರ್ಬೇಕು. ಹೇಳೋರು ಕೇಳೋರು ಇಲ್ಲ ಅಂದರೆ ಅವಕ್ಕೆ ಬೆಲೆ ಇರಕ್ಕಿಲ್ಲ ಕಣಪ್ಪ. ಹ್ಞೂ, ಸುಮ್ಮನೆ ನೀನು ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಪ್ಪ. ಸುಮ್ಮನೆ ಬಂದು ಹೋಯ್ತಾ ಬತ್ತಾ ಇರಲಿ. ಮನೆ ಕೂಡ್ದಂಗೆ ಅಷ್ಟೆಲ್ಲ ಕಠಿಣ ಆಗಬೇಡ ಕಣ್ಮಗ. ಆ ವಿಷಯ ಮಾತಾಡೋಕ್ಕೆ ಬಂದೋ ಕಣ್ಮಗ. ನಾವು ಅದಕ್ಕೆ ಬಂದಿದ್ದು ಏನು ಕಣ್ಣೀರ ಬಟ್ಟಾಡ್ಬಿಡ್ತು. ಆಗ ನಮಗೆ ಅಪ್ಪರ ಆಸೆ ಆಗದೆ ಎಲ್ಲಿ ಸಿಕ್ಕರು ಮಾತಾಡ್ಸಕ್ಕಿಲ್ಲ ಅನ್ಕೊಂಡು ಅಳ್ತಿತ್ತು. ಆಯಿತು ಹೋಯ್ತು, ಇನ್ನೇನು ಮಾಡಂಗಿದ್ದದಪ್ಪ, ಇನ್ನೇನು ಮಾಡಂಗಿದ್ದದು? ಮಕ್ಕಳು ತಪ್ಪು ಮಾಡ್ದೆ ನಾವುಗಳು ತಪ್ಪು ಮಾಡೋಕ್ಕದ ಮಗ. ಇದೊಂದು ಸತಿ ಸಂಸಿ ಅದೇನು ಬತ್ತ ಹೋಯ್ತಾ ಇರಲಿ. ಈಗ ಅವ್ಳ ಗಂಡನಿಗೆ ಒಂದು ಹೆದ್ರಿಕೆ ಬೆದರಿಕೆ ಅನ್ನೋದು ಇರ್ತದೆ ಅಲ್ವಾ? ನೀನು ಸುಮ್ಮನೆ ಇದು ಮಾಡಪ್ಪ, ತಗೆ ಬೇಜಾರು ಮಾಡ್ಕೋಬೇಡ.
ಆಯಿತು ಬಿಡವ, ಎಲ್ಲಿದ್ದಾರಂತೆ?
ಮೈಸೂರಿನಲ್ಲಿ ಇದ್ದಾರಂತೆ ಕಣಪ್ಪ. ಅದು ಯಾವುದೋ ಏರಿಯಾ ನನಗೆ ಗೊತ್ತಿಲ್ಲ. ನಮ್ಮ ಹೆಣ್ಣು ಫೋನ್ ಮಾಡ್ಕೊಡ್ತೀನಿ, ಮಾತಾಡು. ಹೋಗ್ಬಿಟ್ಟು ಗಂಡು ಬಿಡ್ತವ, ಮಾತಾಡ್ಕೊ ಬನ್ರಪ್ಪ, ಮಾತಾಡ್ಕೊ ಬನ್ನಿ. ಬೇಕಾದ್ರೆ ನಡೀರಿ, ನಾವು ಬರ್ತೀವಿ ಜೊತೆಲೇ. ಯಾಕೋ ಊರಿಗೆ ಬರೋಕೆ ಆಸೆ ಇಲ್ವೇನಕ್ಕ ತಾಕಿ ನಿಮಗೆ? ಹೋಗಕ್ಕಾಯ್ತ ಸುಮ್ಮನಿರಿ. ಅಯ್ಯೋ, ಏನೋ ಒಂದು ಸಂಬಂಧ ಸರಿ ಮಾಡ್ತೀವಿ, ಸುಮ್ಮನಿರ ಹೋಗಕ್ಕಾಯ್ತದೆ.
ಆಯಿತು ಹೋಗಾಯ್ತದೇವ, ಹ್ಞೂ ಇರಿಯವ, ಇವತ್ತು ಇದ್ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಾಳೆ ಇರಿ, ನಾಡ್ದು ಹೋಗಾಯ್ತದೆ.
ಇಲ್ಲ ಕಣಪ್ಪ, ಅಯ್ಯೋ ನಮ್ಮನೆ ಆಲಯ ನನ್ನ ಮಗ ಎಲ್ಲೋಯ್ತಿದಿ ಎಲ್ಲೋಯ್ತಿದಿ ಅನ್ಕೊಂಡು ಏನು ಒಸಿಯಲ್ಲ ಕಣಪ್ಪ. ಆ, ಏನು ಎಲ್ಲೂ ಹೋಗಕ್ಕೆ ಬಿಡಕ್ಕಿಲ್ಲ.
ಅಯ್ಯೋ ಪಾಪ ಅಕ್ಕನ್ಗ ಹಂಗಾಗಿದ್ದು ಕೇಳಿ ಹ್ಞೂ ಭಾಳ ಬೇಜಾರಾಯ್ತು ಕಮ್ಮ. ಹ್ಞೂ ಹೊಟ್ಟೆ ಉರ್ದೋಯ್ತು ಅಕ್ಕು, ಥೂ ಎಂಥ ಕೆಲಸ ಆಗೋಯ್ತು.
ಏನು ಮಾಡಿಯಪ್ಪ, ಎಲ್ಲ ದೇವ್ರಿಚ್ಛೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.